ಕರ್ನಾಟಕ ರಾಜ್ಯದ ವಸತಿ ಮಂತ್ರಿ ಐವತ್ತೆರಡು ಸಾವಿರ ಮನೆಗಳ ನಿರ್ಮಾಣ. ಇವತ್ತು ರಾಜ್ಯಾದ್ಯಂತ ವಸತಿ ರಹಿತ ಜನರನ್ನು ಗುರುತು ಹಿಡಿದು ಅವರನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಮನೆಯಿಲ್ಲದವರಿಗೆ ಮನೆ ಐವತ್ತೆರಡು ಸಾವಿರ ಮನೆಗಳನ್ನು ಇವತ್ತು ನಿರ್ಮಾಣ ಹಂತದಲ್ಲಿ ಅದಾವ. ಅದರಲ್ಲಿ ಹನ್ನೊಂದು ಸಾವಿರದ ಐದುನೂರು ಮನೆಗಳು ಅಂತಿಮ ರೂಪಕ್ಕೆ ಬಂದಾವ. ಅದಕ್ಕೆ ಜಮೀರ್ ಅಹ್ಮದ್ ಖಾನ್ ವಸತಿ ಮಂತ್ರಿ ಹೇಳ್ತಾರ, ವೇಗವಾಗಿ ಕೆಲಸ ಆಗಬೇಕು, ಮನೆಗಳ ನಿರ್ಮಾಣ ಆಗಬೇಕು, ಇಲ್ದಿದ್ರೆ ನಿಮ್ಮನ್ನು ಅಮಾನತು ಮಾಡಲಾಗುವುದು. ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟಂತ ಜಮೀರ್ ಅಹ್ಮದ್ ಖಾನ್. ಅಧಿಕಾರಿಗಳು ಮೈ ಮರಿಬೇಡ್ರಿ, ಅಧಿಕಾರಿಗಳೇ ಸೋಮಾರಿತನ ಮಾಡಬೇಡ್ರಿ, ಅಧಿಕಾರಿಗಳೇ ಕುಂಟು ನೆವ ಹೇಳಬೇಡ್ರಿ. ಅಧಿಕಾರಿಗಳೇ, ನಾನು ಬಡವರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ಮನೆಗಳ ನಿರ್ಮಾಣ ಮಾಡ್ತೀನಿ ಅಂತೇಳಿ. ರಾಜೀವ್ ಗಾಂಧಿ, ಬಸವ, ಅಂಬೇಡ್ಕರ್ ಯಾವುದೇ ಸ್ಕೀಮ್ದಲ್ಲಿ ಇದ್ದರೂ ಸಹಿತ ಆ ಮನೆಗಳು ತಕ್ಷಣ ನಿರ್ಮಾಣ ಆಗಬೇಕು. ನಿರ್ಮಾಣ ಆಗಲಿಲ್ಲ ಅಂದರೆ ನಿಮ್ಮನ್ನು ಎತ್ತಂಗಡಿ ಅಲ್ಲ, ನಿಮ್ಮನ್ನು ಅಮಾನತು ಸಹಿತ ಮಾಡ್ತೀನಿ ಅಂತೇಳಿ ಖಡಕ್ ಎಚ್ಚರಿಕೆ ಕೊಟ್ಟಂಥ ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್. ಕಳೆದ ಹತ್ತಾರು ವರ್ಷಗಳಿಂದ ಮನೆಗಳ ನಿರ್ಮಾಣ ಆಗಿಲ್ಲ. ಇವತ್ತು ಐವತ್ತೆರಡು ಸಾವಿರ ಮನೆಗಳನ್ನು ಪ್ರಾಜೆಕ್ಟ್ಗಳನ್ನು ನೂರಾರು ಕೋಟಿ ರೂಪಾಯಿಗಳಲ್ಲಿ ಇವತ್ತು ಇದೇ ವಸತಿ ಮಂತ್ರಿ ಜಮೀರ್ ಅಹ್ಮದ್ ಖಾನ್ ಬಡವರ ಬಗ್ಗೆ ಕಾಳಜಿ ವಹಿಸಿ ಇವತ್ತು ಕೆಲಸ ಮಾಡಾಕತ್ತಾರ. ಮಕ್ಕಳಿಗೆ ಸ್ಕಾಲರ್ಶಿಪ್ ಸರಿಯಾಗಿ ಮುಟ್ಟಾತಾವ. ನೋಡಿದಿರಿ ಮೊರಾರ್ಜಿ ಶಾಲೆಗಳಲ್ಲಿ ಎಷ್ಟೊಂದು ಸೌಲಭ್ಯಗಳು, ಪ್ರತಿಯೊಂದು ಸುಸಜ್ಜಿತವಾದ ಬಟ್ಟೆಯೊಂದಿಗೆ ಇವತ್ತು ಶಿಕ್ಷಣ ಕಲಿಯುವ ಸಲುವಾಗಿ ಎಲ್ಲರೂ ಮೌಲಾನಾ ಆಜಾದ್ ಸ್ಕೂಲಿಗೆ ಹೊಂಟಾರ. ಸರ್ಕಾರಿ ಶಾಲೆಯಲ್ಲಿ ಕಲಿತು ಇವತ್ತು ಆರುನೂರ ಇಪ್ಪತ್ತೈದು ರ್ಯಾಂಕ್ ಪಡೆದಂಥ ಹುಡುಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ದಾಖಲೆ ಮಾಡಿದಂಥ ಇದೇ ಜಮೀರ್ ಅಹ್ಮದ್ ಖಾನ್ ಸಹಿತ ಶಿಕ್ಷಣಕ್ಕೆ ಭಾಳ ಮಹತ್ವ ಕೊಡಾಕತ್ತಾರ. ಇವತ್ತು ನೋಡ್ರಿ, ವಾಜಪೇಯಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಬಸವ ಇರ್ಬೋದು, ದೇವರಾಜ ಅರಸ್ ಇರ್ಬೋದು, ಪ್ರಧಾನಮಂತ್ರಿ ಆವಾಸ ಗ್ರಾಮೀಣ ಮನೆಗಳು ಇರ್ಬೋದು. ಇವತ್ತು ಜಮೀರ್ ಅಹ್ಮದ್ ಖಾನ್ ಮಾಡುತ್ತಿರುವ ಕಾರ್ಯ ಕರ್ನಾಟಕ ರಾಜ್ಯದ ಪ್ರತಿ ಬಡವರು ಇವತ್ತು ಬಹಳಷ್ಟು ಖುಷಿಯ ನಗೆ ಬೀರಾಕತ್ತಾರ. ಯಾಕಂದರೆ ಜಮೀರ್ ಅಹ್ಮದ್ ಖಾನ್ದ ಒಂದು ತತ್ವ ರೀ, ಬಡವರು ಖುಷಿ ಇರಬೇಕು, ಹಸಿದ ಹೊಟ್ಟೆ ತುಂಬ ಉಣ್ಬೇಕು, ಆಸ್ಪತ್ರೆ ವಂಚಿತ ಆಗಿರಬಾರ್ದು, ಆಸ್ಪತ್ರೆಯ ಖರ್ಚುಗಳನ್ನು ಸಹಿತ ಭರಿಸುವ ಸಲುವಾಗಿ ಇದೇ ವುಮೆನ್ಸ್ ವಕಫ್ದಿಂದಲೂ ಸಹಿತ ಕ್ಯಾನ್ಸರ್ ದೊಡ್ಡ ದೊಡ್ಡ ಪೀಡಿತ ರೋಗಿಗಳಿಗೂ ಸಹಿತ ಲಕ್ಷ ಎರಡೆರಡು ಲಕ್ಷ ರೂಪಾಯಿ ಕೊಡಾಕತ್ತಾರ. ಈ ಥರದ ಪ್ರಯೋಜನ ಪಡ್ಕೋರಿ, ಜಮೀರ್ ಅಹ್ಮದ್ ಖಾನ್ಗ ಆರೋಗ್ಯ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೋರಿ. ಐವತ್ತೆರಡು ಸಾವಿರ ಮನೆಗಳು, ಮುಂದಿನ ವರ್ಷ ಮತ್ತೆ ಐವತ್ತೆರಡು ಸಾವಿರ, ಐದು ವರ್ಷದಲ್ಲಿ ನಾಲ್ಕೈದು ಲಕ್ಷ ಮನೆಗಳನ್ನು ಕಟ್ಟಿಕೊಟ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮನೆ ಇಲ್ಲದವರು ಒಬ್ಬರೂ ಉಳಿಯಂಗಿಲ್ಲ. ಅದು ಜಮೀರ್ ಅಹ್ಮದ್ ಖಾನನ ತತ್ವ ಸಿದ್ಧಾಂತಕ್ಕೆ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ಮತ್ತು ನಮ್ಮ ಖಡಕ್ ಜವಾರಿ ಕಾಕ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಎಚ್ಚರಿಕೆ ಕೊಟ್ಟಂಥ ದೃಶ್ಯ ಸಹಿತ ಹಾಕಾಕತ್ತೀನಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.